ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ನಮ್ಮೆಲ್ಲರ ಮೆಚ್ಚಿನ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಸಿಗಲು ಮಂತ್ರಾಲಯದಲ್ಲಿ ಮಾಡುವ ಶ್ರೇಷ್ಠವಾದ ಸೇವೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರಿಗೆ ಯಾವ ಯಾವ ಸೇವೆ ಮಾಡಬಹುದು ಅಂದರೆ, ಬೃಂದಾವನದ ಸುತ್ತ ಹೆಜ್ಜೆ ನಮಸ್ಕಾರ ಹಾಕೋದು, ಉರುಳು ಸೇವೆ ಮಾಡೋದು, ಪ್ರದಕ್ಷಿಣೆ ಹಾಕೋದು, ಇದೆಲ್ಲ ಮಂತ್ರಾಲಯದಲ್ಲಿ ರಾಯರಿಗೆ ಮಾಡುವಂಥ ಶ್ರೇಷ್ಠವಾದ ಸೇವೆಗಳು. ಮನೆಯಲ್ಲೇನಾದರೂ ತುಂಬ ಕಷ್ಟ ಇದ್ದರೆ, ಆರೋಗ್ಯ ಸಮಸ್ಯೆ ಇದ್ದರೆ, ಅಥವಾ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗ್ತಾ ಇಲ್ಲ ಅಂದರೆ, ಮದುವೆ ಆಗಿಲ್ಲ ಅಂತಂದರೆ, ಮಕ್ಕಳಿಲ್ಲ ಅಂದರೆ, ಮನೆಯಲ್ಲಿ ಗುರುವಾರ ದಿನದಂದು ರಾಯರಿಗೆ ಪೂಜೆ ಮಾಡಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಏನು ಕೆಲಸ ಆಗಬೇಕು ಅದನ್ನು ಮನಸ್ಸಿನಲ್ಲಿ ಅಂದ್ಕೊಂಡು ಆ ಕೆಲಸ ಆದರೆ ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡ್ತೀನಿ ಅಂತ. ಈಗ ಹೇಳಿರೋ ಮೂರು ಸೇವೆಯಲ್ಲಿ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಇನ್ನು ಹೆಣ್ಣು ಮಕ್ಕಳು ಉರುಳು ಸೇವೆಯನ್ನು ಮಾಡಬಾರ್ದು. ಇನ್ನು ಎಷ್ಟು ದಿನ ಸೇವೆ ಮಾಡಬಹುದು ಅಂದರೆ ಒಂದು ದಿನ, ಮೂರು ದಿನ, ಐದು ದಿನ, ನಿಮ್ಮ ಅನುಕೂಲ ತಕ್ಕಂತೆ ಮಂತ್ರಾಲಯದಲ್ಲಿ ಇದ್ದು ಸೇವೆ ಮಾಡಬಹುದು. ಹೆಜ್ಜೆ ನಮಸ್ಕಾರ ಮತ್ತು ಪ್ರದಕ್ಷಿಣೆಯನ್ನು ಐದು ಸುತ್ತು, ಹನ್ನೊಂದು ಸುತ್ತು, ಹದಿನಾಲ್ಕು ಸುತ್ತು, ಇಪ್ಪತ್ತೆಂಟು ಸುತ್ತು, ಐವತ್ನಾಲ್ಕು ಸುತ್ತು ಮಾಡಬೇಕು. ಇನ್ನು ಉರುಳು ಸೇವೆಯನ್ನು ನಿಮ್ಮ ಶಕ್ತಿ ಅನುಸಾರವಾಗಿ ಮಾಡಬಹುದು. ಇನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಬೆಳಗಿನ ಜಾವ ಐದರಿಂದ ಎಂಟು ಗಂಟೆ ಒಳಗೆ ಒಳ್ಳೆಯ ಸಮಯವಾಗಿರುತ್ತೆ. ಸಂಜೆ ಮಾಡೋದಾದರೆ ನಾಲ್ಕರಿಂದ ಐದು ಗಂಟೆ ಒಳಗೆ ಮಾಡಬೇಕು. ಸೇವೆ ಮಾಡುವ ಮೊದಲು ನದಿ ಸ್ನಾನ ಮಾಡಿ ಮಡಿಯಿಂದ ಹೋಗಿ ಮಾಡಬೇಕು. ನೀವು ಅಂದ್ಕೊಂಡಿರುವಂಥ ಕೆಲಸ ಆದಮೇಲೆ ಮಂತ್ರಾಲಯಕ್ಕೆ ಹೋಗಿ ಯಾವ ಸೇವೆನ ಎಷ್ಟು ಸಾರಿ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರ ಆ ಸೇವೆನ ಮಾಡಿ. ಎಲ್ಲದಕ್ಕಿಂತ ಮುಖ್ಯವಾಗಿ ರಾಯರ ಮೇಲೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇರಬೇಕು. ಖಂಡಿತ ರಾಯರ ಅನುಗ್ರಹ ಆಗುತ್ತೆ. ಇನ್ನು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ರಾಯರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಂದರೆ ಈ ವಿಡಿಯೋದ ಕೊನೆಯ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ರಾಯರಿಗೆ ಸಂಬಂಧಪಟ್ಟಿರುವಂಥ ವಿಡಿಯೋಸು ನೋಡಿ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲ ತುಂಬಾ thanks. ಹೀಗೆ ಸಪೋರ್ಟ್ ಮಾಡಿ. Thank you.